ಕಲಿಯೋಣ. ಬೇಗ ಬೇಗನೆ ಲೈವ್ ಸ್ಟ್ರೀಮ್ನಲ್ಲಿ ಜಾಯ್ನ್ ಆಗಿ. ಇಲ್ಲಿ ನಾವು 12ರಿಂದ 3051ನ್ನು ಭಾಗಿಸೋಣ. 12ರಿಂದ ನಾವು 3051ನ್ನು ಭಾಗಿಸೋಣ. ಇಲ್ಲಿ 12ರ ಮಗ್ಗಿಯಲ್ಲಿ 30 ಇಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 24 ಇದೆ. ಇಲ್ಲಿ ನಾವು 12 ಎರಡಲೇ 24 ತೆಗೆದುಕೊಳ್ಳೋಣ. 30ರಲ್ಲಿ 24ನ್ನು ನಾವು ಮೈನಸ್ ಮಾಡಬೇಕು. ಸೊನ್ನೆಯಲ್ಲಿ 4 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಈ 10ರಲ್ಲಿ 4 ಕಳೆದರೆ 6, 3ರಲ್ಲಿ 2 ಹಾಗೂ ಈ ಕೈಲ 1 ಅಂದರೆ 3ರಲ್ಲಿ 3 ಕಳೆದರೆ 0. ಈಗ ನಾವು ಈ ಪಕ್ಕದ ಈ ಅಂಕಿಯನ್ನು ಕೆಳಗಡೆ ತೆಗೆದುಕೊಳ್ಳೋಣ. ಈ 5ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು 65 ಆಯಿತು. ಈಗ 12ರ ಮಗ್ಗಿಯಲ್ಲಿ 65 ಬರುವುದಿಲ್ಲ, ಹಾಗಾದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? 60 12ರ ಮಗ್ಗಿಯಲ್ಲಿ ಇದೆ. 12 ಐದಲೇ 60. ಇಲ್ಲಿ ನಾವು 65ರಲ್ಲಿ 60 ಮೈನಸ್ ಮಾಡಬೇಕು. 65ರಲ್ಲಿ 60 ಮೈನಸ್ ಮಾಡಿದರೆ 5 ಉಳಿಯುತ್ತೆ. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 1 ಆಯಿತು. 12ರ ಮಗ್ಗಿಯಲ್ಲಿ 51, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 48. 12 ನಾಲ್ಕಲೇ 48 ಬರುತ್ತೆ.
ಇಲ್ಲಿ ನಾವು 51ರಲ್ಲಿ 48ನ್ನು ಮೈನಸ್ ಮಾಡಬೇಕು. ಒಂದರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಒಂದಿದ್ದಿದ್ದು 11 ಆಗತ್ತೆ. ಈ 11ರಲ್ಲಿ 8 ಕಳೆದರೆ 3, ಐದರಲ್ಲಿ 4 ಹಾಗೂ ಕೈಲ 1, ಅಂದರೆ ಐದರಲ್ಲಿ 5 ಕಳೆದರೆ 0. ಈಗ ನಾವೇನು ಮಾಡಬೇಕು? 12ರ ಮಗ್ಗಿಯಲ್ಲಿ ಇದು 3 ಬಹಳ ಚಿಕ್ಕ ಸಂಖ್ಯೆಯಾಗಿದೆ. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ನಮಗೆ ಒಂದು 0 ಬೇಕು. ಹಾಗಾಗಿ ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ ಒಂದು 0ಯನ್ನು ತೆಗೆದುಕೊಳ್ಳಬೇಕು. ಈಗೂ ಕೂಡ ಇದು 12ರ ಮಗ್ಗಿಯಲ್ಲಿ 30 ಇಲ್ಲ. ಹಾಗಾಗಿ ನಾವು ಏನು ಮಾಡಬೇಕು? ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 12 ಎರಡಲೇ 24ನ್ನು ತೆಗೆದುಕೊಳ್ಳೋಣ. ಇಲ್ಲಿ ನಾವು 30ರಲ್ಲಿ 24ನ್ನು ಮೈನಸ್ ಮಾಡಬೇಕು. ಸೊನ್ನೆಯಲ್ಲಿ 4 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗತ್ತೆ. ಈ 10ರಲ್ಲಿ 4 ಕಳೆದರೆ 6, 3ರಲ್ಲಿ 2 ಹಾಗೂ ಈ ಕೈಲ 1, ಅಂದರೆ 3ರಲ್ಲಿ 3 ಕಳೆದರೆ 0. ಇಲ್ಲಿ ಇದು 6 ಭಾಗ ಹೋಗುವುದಿಲ್ಲ, ಇಲ್ಲಿ ಕೂಡ ನಮಗೆ 0 ಬೇಕಾಗಿದೆ. ಇಲ್ಲಿ ನಾವು ಒಮ್ಮೆ ಇಲ್ಲಿ ಒಂದು ಬಿಂದುವನ್ನು ಪಾಯಿಂಟನ್ನು ಕೊಟ್ಟಾಗ ನಾವು ಇಲ್ಲಿ ಎಷ್ಟು ಬೇಕಾದರೂ ಸೊನ್ನೆಯನ್ನು ತೆಗೆದುಕೊಳ್ಳಬಹುದು. ಹಾಗಾಗಿ ನಾವು ಇಲ್ಲೊಂದು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಈಗ ಇದು 12 ಐದಲೇ 60 ಭಾಗ ಹೋಗುತ್ತೆ. ಈ 60ರಲ್ಲಿ 60 ಕಳೆದರೆ 0. ನೆಕ್ಸ್ಟ್ ನಾವು ಈಗ 14ರಿಂದ 4536ನ್ನು ಇಲ್ಲಿ ನಾವು ಭಾಗಿಸೋಣ. 14ರ ಮಗ್ಗಿಯಲ್ಲಿ 45 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 42 ಇದೆ. 14 ಮೂರಲೆ 42. ಇಲ್ಲಿ ನಾವು 45ರಲ್ಲಿ 42ನ್ನು ಮೈನಸ್ ಮಾಡಬೇಕು. 5ರಲ್ಲಿ 2 ಕಳೆದರೆ 3, 4ರಲ್ಲಿ 4 ಕಳೆದರೆ 0. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 33 ಆಗತ್ತೆ. 14ರ ಮಗ್ಗಿಯಲ್ಲಿ 33 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ 28 ಇದೆ. 14 ಎರಡಲೆ 28. 33ರಲ್ಲಿ ನಾವು 28ನ್ನು ಮೈನಸ್ ಮಾಡಬೇಕು. 3ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. 13ರಲ್ಲಿ 8 ಕಳೆದರೆ 5, 3ರಲ್ಲಿ 2 ಹಾಗೂ ಈ ಕೈಲ 1, ಅಂದರೆ 3ರಲ್ಲಿ 3 ಕಳೆದರೆ 0. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 56 ಆಗತ್ತೆ. 14ರ ಮಗ್ಗಿಯಲ್ಲಿ 56 ಬರುತ್ತೆ. 14 ನಾಲ್ಕಲೆ 56. ಈ 56ರಲ್ಲಿ 56 ಕಳೆದರೆ 0.
ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡುವವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.